ಜೀತ ಪದ್ಧತಿ ನಿರ್ಮೂಲನೆ ಎಲ್ಲರ ಜವಾಬ್ದಾರಿ, ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ ಅಭಿಮತ. ಗೌರಿಬಿದನೂರು ಜೀತ ಪದ್ಧತಿಯನ್ನ ನಿರ್ಮೂಲನೆ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಅಂತ ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ ತಿಳಿಸಿದರು. ನಗರದ ತಾಲೂಕು ಪಂಚಾಯಿತಿ ಸಮರ್ಥ ನಗರದ ತಾಲೂಕು ಪಂಚಾಯಿತಿ ಸಮರ್ಥ ಸೌಧದ ಸಭಾಂಗಣದಲ್ಲಿ ನಡೆದ ಜೀತ ಪದ್ಧತಿ ನಿರ್ಮೂಲನಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಜೀತ ಪದ್ಧತಿಯನ್ನು ಹೋಗಲಾಡಿಸೋದು ಒಂದು ಇಲಾಖೆಯ ಕೆಲಸವಲ್ಲ, ಎಲ್ಲ ಇಲಾಖೆಗಳ ಸಹಕಾರದಿಂದ ಈ ಕಾರ್ಯ ಸಾಧ್ಯ. ಜನರಲ್ಲಿ ಇಚ್ಛಾಶಕ್ತಿ ಇದ್ರೆ ಈ ಪದ್ಧತಿ ಸಂಪೂರ್ಣವಾಗಿ ನಿರ್ಮೂಲನೆಯಾಗ್ತದೆ ಅಂತ ತಿಳಿಸಿದ್ರು. ಗ್ರಾಮೀಣ ಪ್ರದೇಶದಲ್ಲಿ ಜಾಗೃತಿ ಮೂಡಿಸೋದು ಅವಶ್ಯಕವಾಗಿದೆ, ಆಗ ಮಾತ್ರ ಇದನ್ನ ನಿಯಂತ್ರಣ ಮಾಡಲು ಸಾಧ್ಯವಾಗ್ತದೆ. ಅದಕ್ಕಾಗಿ ಯಾವುದೇ ಕಾರಣಕ್ಕೂ ನಿಷ್ಕಾಳಜಿತನ ವಹಿಸಬಾರದು. ಸರ್ಕಾರ ಕೂಡ ಸಾಕಷ್ಟು ಯೋಜನೆಗಳನ್ನ ಜಾರಿಗೊಳಿಸಿದೆ, ಅವುಗಳನ್ನ ಸದ್ಬಳಕೆ ಮಾಡಿಕೊಳ್ಳುವ ಮೂಲಕ ಆರ್ಥಿಕವಾಗಿ ಸಬಲರಾಗುವಂತೆ ಹೇಳೋದು ನಮ್ಮ ಕರ್ತವ್ಯ ಅಂತ ತಿಳಿಸಿದ್ರು.
ತಾವೊಂದಷ್ಟೇ ಹೇಳಿದ್ರಿ, ಅದನ್ನ ನಾನು ನಾನಾಗ್ಲಿ ನಮ್ಮ ಇವರವರಾಗ್ಲಿ ಇಬ್ರು ಕೂಡ ತಾವು ಹೇಳಿದಂತ ಅಂಶಗಳ ಬಗ್ಗೆ ನಾವು ಪಾಯಿಂಟ್ ಔಟ್ ಮಾಡ್ಕೊಂಡಿದೀವಿ. ಜೀತ ಅಂತಂದ್ರೆ ಒಂದೇ ಇದ್ರೊಳಗೆ ಹೇಳ್ಬೇಕಂತಂದ್ರೆ ಹಿಂದೆ ಪದ ಬಳಸ್ತಿದ್ರು, ಮನೆ ಮಗ ಅಂತ ಇದ್ರು, ಬಿಟ್ಟಿ ಚಾಕರಿ ಅಂತ ಕರಿತಿದ್ರು. ಇದನ್ನ ನನಗೂ ಒಂದ್ ಕಡೆ ಅನುಭವಕ್ಕೆ ಬಂದಿದೆ ಇದು. I can sense that. ಅದಕ್ಕೆ ಇವಾಗ ಏನು ನಾವು ಕೇವಲ ಅವ್ರ ಜೀತದಲ್ಲಿ ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಆಯ್ತು ನಿಮ್ ಜೀತ ವಿಮುಕ್ತಿ ಮಾಡಿದೇನಂದ್ರೆ ಆಗಲ್ಲ. ಆಯ್ತು, ಇಮ್ಮಿಡಿಯೇಟ್ ನೀವು ಇದನ್ನ ಮಾಡಿದ್ವಿ, ಆದ್ರೆ ಅವ್ರಿಗೆ ಕೆಲವೊಂದು ಏನು ಒಂದು ಮನೆ ಬೇಕು, ಮಿನಿಮಮ್ ಅವ್ರಿಗೆ ಒಂದು ಸೈಟ್ ಇರ್ಬೇಕು. ಅದಕ್ಕೆ ಸೈಟ್ ಇದ್ರೆ ಆಗಲ್ಲ, ಒಂದು ಮನೆ ಇರ್ಬೇಕು. ಯಾಕಂದ್ರೆ ಅವರು ಬಡವರು, ಬಡವರಲ್ಲಿ ಬಡವರು, ಅವರು ಹಿಂದುಳಿದವರು ಇರ್ತಾರೆ. ಅವ್ರಿಗೆಲ್ಲ ಕೂಡ ಆಸರೆ ಆಗೋದು ನಮ್ಮ ಅಧಿಕಾರಿಗಳ ಆದ್ಯ ಕರ್ತವ್ಯ.
ತಾಲೂಕು ಪಂಚಾಯಿತಿ ಇಒ ಹೊನ್ನಯ್ಯ ಮಾತನಾಡಿ, ಜೀತ ಪದ್ಧತಿಯಲ್ಲೂ ಬಾಲಕಾರ್ಮಿಕ ಪದ್ಧತಿ ಜಾರಿಯಲ್ಲಿ ಇದ್ದುದರಿಂದ ಶೈಕ್ಷಣಿಕ ಅಭಿವೃದ್ಧಿ ಸಾಧ್ಯವಾಗಿಲ್ಲ. ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಪ್ರತಿಯೊಬ್ಬರು ಕೂಡ ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸಲು ಮುಂದಾಗಬೇಕಿದೆ. ಆಗ ಮಾತ್ರ ಸಾಮಾಜಿಕ ವ್ಯವಸ್ಥೆಯಲ್ಲಿ ಮುಖ್ಯ ವಾಹಿನಿಗೆ ಬರಲು ಸಾಧ್ಯವಾಗ್ತದೆ ಅಂತ ತಿಳಿಸಿದ್ರು.
ಇದ್ರ ಬಗ್ಗೆ ನಾವಿನ್ನೂ ಭಾಷಣ ಮಾಡ್ತಾ ಕೂತಿದೀವಲ್ಲ ಅನ್ನೋದೊಂದು ದೌರ್ಭಾಗ್ಯ ಅಂತ ಅನ್ಸುತ್ತೆ. ನಿಜವಾಗ್ಲೂ ನಿಜವಾಗ್ಲೂ ದೌರ್ಭಾಗ್ಯ ಅಲ್ವಾ? ನಾವೆಲ್ಲರೂ ಸಹ ಹ್ಯೂಮನ್ ಬೀಯಿಂಗ್ಸ್, ನಾವೆಲ್ಲರೂ ಮನುಷ್ಯರು. ಆದ್ರೆ ಮನುಷ್ಯರನ್ನ ಮನುಷ್ಯರ ರೀತಿಯಲ್ಲಿ ನೋಡದಲೇ ಅವರನ್ನ ನಾವು ಒಬ್ಬ ಅತ್ಯಂತ ಕೆಳಮಟ್ಟದಲ್ಲಿ ನೋಡ್ತಾ ನಾವು ಬದುಕ್ತೀವಿ ಅನ್ನೋದೇ ನಿಜವಾಗ್ಲೂ ನಮ್ಮ ಬದುಕಿಗೆ ಅರ್ಥನೇ ಇಲ್ವೇನೋ ಅನ್ಸುತ್ತೆ ನಿಜವಾಗ್ಲೂ. ಇಪ್ಪತ್ತೆರಡು ಜನ ನೂರ ಹದಿನಾರು ಜನಕ್ಕೆ ವಸತಿಯನ್ನ ಕಲ್ಪಿಸಲಾಗಿದೆ. ವಸತಿ ಅಂದ್ರೆ ಮಂಜೂರಾಗಿದೆ ನೂರ ಹದಿನಾರು ಜನಕ್ಕೆ. ಅದರಲ್ಲಿ ಒಂದ್ಸಲ ನಾಲ್ಕು ಜನ ಫಲಾನುಭವಿಗಳಿಗೆ ನಾವು ಇವತ್ತು ಸರ್ಟಿಫಿಕೇಟ್ ಅನ್ನ ನಾವೆಲ್ಲರೂ ಸೇರಿ ಕೊಡ್ತಾ ಇದೀವಿ. ಈ ನೂರ ಹದಿನಾರು ಜನದಲ್ಲಿ ಕೆಲವರಿಗೆ ಸೈಟ್ ಇಲ್ಲ ಅಂದ್ರು. ಮೊನ್ನೆ ತಹಶೀಲ್ದಾರ್ ಅವರು ಹೇಳಿದ್ದಾರೆ, ಅದನ್ನ ಕೊಡೋ ವ್ಯವಸ್ಥೆ ಮಾಡ್ ಡೆಫಿನೆಟ್ಲಿ ಮಾಡ್ತಾರೆ. ಮಹೇಶ್ ಅವ್ರ ಬಗ್ಗೆ ನನಗೆ ನಿಜವಾಗ್ಲೂ ತುಂಬಾ ಗೌರವ ಇದೆ. ಆ ಗೌರವವನ್ನ ಕೃತಿನಲ್ಲಿ ಆಗುತ್ತೆ ಅಂತ ಅಂದ್ರೆ ನೀವೆಲ್ಲರೂ ಸೇರಿ ಅವ್ರಿಗೆ ಇನ್ನೂ ಹೆಚ್ಚು ಗೌರವ ಕೊಡೋಣ ಅಂತ ಹೇಳ್ತಾ, ನಿಜವಾಗ್ಲೂ ಬಹಳ ಟೈಮ್.
ಆಗಿದೆ. ನನಗಿನ್ನೂ.
ಜೀತ ವಿಮುಕ್ತಿ ಕರ್ನಾಟಕ ಸಂಘಟನೆಯ ಜಿಲ್ಲಾ ಸಂಚಾಲಕ ಹನುಮಂತಪ್ಪ ಮಾತನಾಡಿ, ಜೀತ ಪದ್ಧತಿಯಿಂದ ನರಳುತ್ತಿರುವವರನ್ನ ಪತ್ತೆ ಹಚ್ಚಲು ಸಮಾಜ ಕಲ್ಯಾಣ ಇಲಾಖೆಯಿಂದ ಪ್ರತ್ಯೇಕ ಯೋಜನೆ ಜಾರಿಗೊಳಿಸಬೇಕು. ಜೀತ ಪದ್ಧತಿಯಿಂದ ಮುಕ್ತವಾದ ಪ್ರತಿ ಕುಟುಂಬಕ್ಕೆ ಐದು ಎಕರೆ ಭೂಮಿ ನೀಡಬೇಕು. ಕಾರ್ಮಿಕರ ಮಕ್ಕಳಿಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಸತಿ ಶಾಲೆಗಳಲ್ಲಿ ಶಿಕ್ಷಣ ನೀಡಲು ಯೋಜನೆ ರೂಪಿಸಬೇಕು ಅಂತ ಒತ್ತಾಯಿಸಿದರು.
ದುಡ್ಡು ಇರೋದಿಲ್ಲ. ಹಾಗಾಗಿ ಒಂದು ನಮ್ಮ ಜೀತದಾಳಿಗೆ ಕನಿಷ್ಠ ಒಂದು ಐದು ಎಕರೆ ಭೂಮಿನ ಮಂಜೂರು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಆಗ ಅವರು ಭೂಮಿ ಮಾರ್ಕೊಳಕ್ಕಾಗಲ್ಲ, ಭೂಮಿನ ಯಾವುದೇ ಕಾರಣಕ್ಕೂ ಮಾರಕ್ಕಾಗಲ್ಲ. ಈಗ ನಾವು ಕುರಿ ಕೊಡ್ತೀವಿ, ಹಸು ಕೊಡ್ತೀವಿ, ಎಮ್ಮೆ ಕೊಡ್ತೀವಿ.
ರೂಟ್ಸ್ ಫಾರ್ ಫ್ರೀಡಂ ಜೀವಿಕಾ ಜಿಲ್ಲಾ ಸಂಘಟನಾ ಸಂಚಾಲಕ ಮಲ್ಲಸಂದ್ರ ಎಂ ಕೃಷ್ಣಪ್ಪ ಮಾತನಾಡಿ, ಜೀತದಾಳುಗಳನ್ನು ಸಾಲಮುಕ್ತ ಮಾಡಿ ಅವರಿಗೆ ಸೌಲಭ್ಯ ಒದಗಿಸಲು ಕಾಯ್ದೆ ಕಾನೂನುಗಳ ಅವಶ್ಯಕತೆ ಇದೆ. ಜೀತ ವಿಮುಕ್ತಿ ಹೊಂದಿದವರಿಗೆ ದೊರೆಯುವ ಸರ್ಕಾರದ ಸೌಲಭ್ಯಗಳ ಬಗ್ಗೆ ಅರಿವು ಮೂಡಿಸಬೇಕಿದೆ ಎಂದರು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖಾ ಸಹಾಯಕ ನಿರ್ದೇಶಕ ಚನ್ನಪ್ಪಗೌಡ ಎಸ್ ನಾಯ್ಕರ್, ಕಾನೂನು ಸಲಹೆಗಾರ ಹನುಮಂತರಾಯಪ್ಪ, ನರೇಗಾ ಸಹಾಯಕ ನಿರ್ದೇಶಕ ಕರಿಯಪ್ಪ, ಆರ್ಎಫ್ಎಫ್ ತಾಲೂಕು ಸಂಚಾಲಕರಾದ ಕಲ್ಯಾಣ್ ಕುಮಾರ್, ಗೋಪಿ, ಶಿವಕುಮಾರ್, ಪಿಕೆ ಗಂಗಾಧರಪ್ಪ, ತಿಪ್ಪಕ್ಕ, ಬಾಲಪ್ಪ ಹಾಗೂ ಗ್ರಾಮ ಪಂಚಾಯಿತಿ ಪಿಡಿಒಗಳು ಮುಂತಾದವರು ಉಪಸ್ಥಿತರಿದ್ದರು.
ಎಲ್ಲಿ ಕಂಡು ಬರುತ್ತೆ, ಮೌಖಿಕವಾಗಿ ಅಥವಾ ಲಿಖಿತವಾಗಿ ಯಾರೇ ಆಗಲಿ, ಗ್ರಾಮ ಪಂಚಾಯತಿಗಾಗಲಿ ಅಥವಾ ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತೆ ಉಪವಿಭಾಗ ಮಟ್ಟದ ಅಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿದ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅದನ್ನ ಅವರ ಜೀತದಾಳುಗಳನ್ನ ತನಿಖೆಗೆ ಒಳಪಡಿಸಿ ಬಿಡುಗಡೆ ಪತ್ರ ಕೊಡಿಸಿ ಅವರಿಗೆ ಸುರಕ್ಷಿತವಾದ ಸ್ಥಳಕ್ಕೆ ಸೇರಿಸುವಂತ ಜವಾಬ್ದಾರಿ ನಮ್ಮ ಸರ್ಕಾರದ್ದಾಗಿರುತ್ತದೆ. ಇದರಲ್ಲಿ ಮುಖ್ಯವಾಗಿ ಏನಂದ್ರೆ, ಕೆಲವರು ಗೊತ್ತಿರಲ್ಲ, ಏ ಅವರೇ ಬಂದು ಅರ್ಜಿ ಕೊಡ್ಬೇಕು, ಬೇರೆಯವರೇ ಬಂದು ಅರ್ಜಿ ಕೊಡ್ಬೇಕು ಅಂತ. ಇದೇ ಯಾರೇ ಆಗಿರ್ಬೋದು, ಯಾವುದೇ ಪತ್ರಿಕಾ ಮಾಧ್ಯಮದಲ್ಲಿ ಬಂದ್ರು ಕೂಡ ನಾವು ಅದನ್ನ ಜೀತ ಹೋಗ್ಬಿಟ್ಟು ಇಮಿಡಿಯೇಟ್ ಆಗಿ ಅವ್ರನ್ನ ರಕ್ಷಣೆ ಮಾಡುವಂತ ಕಾರ್ಯವನ್ನ ನಮ್ಮ ಅದು ಸರ್ಕಾರ ಮಾಡ್ಬೇಕಾಗಿರುವಂತ ಮುಖ್ಯ ಕೆಲಸ ಇದು.